ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಕಟ್ಟೋದ್ರಿಂದ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿಗಳು ಇದ್ದರೆ ಎಲ್ಲನೂ ಕೂಡ ಹೊರಗೆ ಹಾಕುತ್ತೆ. ಮತ್ತು ಇದನ್ನು ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನು ಒಳಗಡೆ ಬಿಡೋದಿಲ್ಲ. ತುಂಬ ಅಂದರೆ ತುಂಬ ಮನಿ ಅಟ್ರ್ಯಾಕ್ಷನ್ ಆಗುತ್ತೆ. ಕೆಲಸ ಇಲ್ಲದಿರೋರಿಗೆ ಕೆಲಸ ಸಿಗುತ್ತೆ. ಮನೆಯಲ್ಲಿ ಹಣ ಹಣಕಾಸಿನ ಸಮಸ್ಯೆ ಇದ್ದರೆ ಅದು ಹೋಗುತ್ತೆ. ಏನೇ ಎ ಟು ಝೆಡ್ ನಮ್ಮ ಮನೇಲಿ ಕಷ್ಟಗಳಿದ್ರೂ ಕೂಡ ಹೋಗುತ್ತೆ. ಅಷ್ಟು ಇದಕ್ಕೆ ಶಕ್ತಿ ಇದೆ. ಖಂಡಿತ ಇದನ್ನು ಒಂದು ಸತಿ ನೀವು ಇದನ್ನು ಕಟ್ಟಿ ನೋಡಿ, ನೀವೇ ಹೇಳ್ತೀರಾ ಎಷ್ಟು ಒಳ್ಳೆಯದಾಗಿದೆ ನಿಮ್ಮಿಂದ ಅಂತ. ನನಗೂ ಕೂಡ ತುಂಬ ಅಂದರೆ ತುಂಬ ಜನ ಕಮೆಂಟನ್ನು ಮಾಡ್ತಾಯಿದ್ದೀರಾ, ಇದರಿಂದ ತುಂಬ ರಿಸಲ್ಟ್ ಸಿಕ್ಕಿದೆ ನನಗೆ, ಒಳ್ಳೆಯದಾಗಿದೆ, ಪರವಾಗಿಲ್ಲ ಅಂತ. Thank you so much. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾಯಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ನನ್ನ ವಿಡಿಯೋಗೆ ಹಂಬಲ್ ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಪ್ಲೀಸ್ ಎಲ್ಲರೂ ಕೂಡ ನನಗೆ ಒಂದು ಲೈಕ್ನ ಕೊಡಿ ನನ್ನ ವಿಡಿಯೋಗೆ ಅಂತ ಹೇಳ್ತಾ, ಮತ್ತು ಯಾರೆಲ್ಲ ನನಗೆ ಕಮೆಂಟನ್ನು ಮಾಡ್ತಿದ್ರ ಎಲ್ಲರಿಗೂ ಕೂಡ thank you so much ಅಂತ ಕೇಳ್ಕೊತೀನಿ. ಇದು ಬಂದು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ನಾನು ವಿಡಿಯೋನ ಮಾಡ್ತಿದ್ನಲ್ಲ, ಅದನ್ನೇ ಒಂದು ಮೂರು ನಾಲ್ಕು ತಿಂಗಳ ಹಿಂದೆನೇ ನಾನು ಬರೆದುಬಿಟ್ಟು ಸುಮ್ಮನೆ ಆಗಿದೆ, ಯಾವುದು ಆಗಿಲ್ಲ ಇನ್ನೂ ಅಂತ. ಅದಕ್ಕೇ ಹೇಳೋದು, ಹೇಳ ನಾನು ಬರ್ದಿರೋದನ್ನ ಯಾರಿಗೂ ಕೂಡ ಹೇಳಬೇಡಿ, ಆಗೋಕೆ ಮುಂಚೆ ಹೇಳಬೇಡಿ ಅಂತಲೇ. ನೋಡಿ, ನಾನು ಇದುವರೆಗೂ ಯಾರಿಗೂ ಕೂಡ ಹೇಳಿರ್ಲಿಲ್ಲ. ಇದನ್ನು ಬರೆದು ಒಂದು ನಾಲ್ಕು ತಿಂಗಳು ಮೂರುವರೆ ತಿಂಗಳು ಆಗೋಗಿದೆ. ಅದಾದಮೇಲೆ ನನಗೆ ಸಕ್ಸಸ್ ಆಗಿದೆ. ಇದು ಬಂದು ನನಗೆ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಹನ್ನೊಂದು ದಿನ ಆಗಿ ಮೂರುವರೆ ತಿಂಗಳು ನಾಲ್ಕು ತಿಂಗಳು ಆಗಿದೆ ಹತ್ತತ್ರ. ಅದಾದಮೇಲೆ ನನಗೆ ಏನಪ್ಪ ಬರೆದಿದೆ ಅಂತ ಹೇಳಿದ್ರೆ, ಇದು ನನಗೆ ಚೀಟಿ ಅಮೌಂಟನ್ನ ಯಾರೋ ಕೊಡಬೇಕಾಗಿತ್ತು, ಒಂದು ಲಕ್ಷ. ಅದು ನನಗೆ ತುಂಬ ಮುಖ್ಯವಾದ ಅಮೌಂಟ್ ಅಂತಲೇ ಹೇಳ್ಬೋದು. ಬೇರೆ ಆಗಿದ್ರೆ ನಾನು ಬಿಟ್ಟೇ ಬಿಡ್ತಿದ್ದೆ ಸುಮ್ಮನೆ ಹೋಗು ಅಂತ. ಅದು ತುಂಬ ಮುಖ್ಯ ಅಂದರೆ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಇದು ಬಂದು ನನಗೆ ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೆ ನಾನು ಒಂದು ಐದು ವರ್ಷದಿಂದ ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೆ. ಆ ಅಮೌಂಟು ಅವ್ರಿಗೆ ನಾನು ಚೀಟಿ ಕಟ್ಕೊಂಡು ಹೋಗ್ತಾಯಿದ್ದೆ. ಕರೆಕ್ಟಾಗಿ ನಾನು ವರ್ಷ ಪೂರ್ತಿ ಚೀಟಿ ಕಟ್ಟಿದ್ದೆ. ಆದರೂ ನನಗೆ ಅಮೌಂಟ್ ನನಗೆ ಸಿಕ್ಕಿರಲಿಲ್ಲ. ಮೋಸ ಮಾಡಿ ಹೊರಟೋಗಿದ್ರು ಅವರು. ಏರಿಯಾನೇ ಚೇಂಜ್ ಮಾಡಿದರು, ಊರೇ ಚೇಂಜ್ ಮಾಡಿದರು, ಅದಂತೂ ನನಗೆ ಗೊತ್ತಿಲ್ಲ. ಮೊಬೈಲ್ ನಂಬರೆಲ್ಲ ಚೇಂಜ್ ಮಾಡಿ ರಾತ್ರಿ ರಾತ್ರಿಯೇ ಹೊರಟೋಗಿದ್ರು ಅವರು. ಅದಾದಮೇಲೆ ಎಲ್ಲಿ ಅಂತ ಹುಡ್ಕೋದ, ಹೇಗೆ ಅಂತ ಹುಡ್ಕೋದ, ಏನೂ ಇಲ್ಲ. ಬರೀ ನಂಬಿಕೆ ಇಟ್ಟು ನನ್ನ ಜೊತೆ ಗಾರ್ಮೆಂಟ್ಸ್ಗೆ ಬರ್ತಾಯಿದ್ರು ಅಂತ ನಂಬಿಕೆ ಇಟ್ಟು ಹಾಕಿದ್ದು. ನನಗೆ ಅಲ್ಲ, ತುಂಬ ಜನಕ್ಕೆ ಅವರು ಮೋಸ ಮಾಡಿ ಹೊರಟೋಗಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಹುಡುಕ್ತಾಯಿದ್ರು, ಆದರೂ ನಮಗೆ ಸಿಗ್ತಾ ಇರಲಿಲ್ಲ. ಅದಾದಮೇಲೆ ಒಂದಿನ ಇವಾಗ ಇವಾಗ ತಾನಾಗೆ ಫೋನ್ ಮಾಡಿ ಅವರು, ನನ್ನ ಅಮೌಂಟ್ ಇಷ್ಟಲ್ಲ ಇಷ್ಟು ಕೊಡ್ತೀನಿ ಸಿಸ್ಟರ್, ನನಗೆ ನಿಜ ನಿಮಗೆ ಮೋಸ ಮಾಡಿ ನನಗೆ ತುಂಬ ಕಷ್ಟ ಆಗ್ತಾಯಿದೆ, ನಿಮಗೆ ಮೋಸ ಮಾಡಿ ನಾನು ಇನ್ನೂ ಪಾಪ ಕಟ್ಕೊಳ್ಳೋಕ್ಕಾಗಲ್ಲ, ನನ್ನ ಕೈಲಿ ಇಷ್ಟಿದೆ ಅಮೌಂಟು, ಮಂತ್ಲಿ ಮಂತ್ಲಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನು ಕೊಡ್ತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ. ಜಸ್ಟ್ ನನಗೆ ಇವತ್ತು ಬಂದು ಇವತ್ತು ಅಂದರೆ ಎರಡು ದಿನ ಮೊದಲು ಈ ವಿಡಿಯೋ ಮಾಡಿರೋದು, ಎರಡು ದಿನ ಆದಮೇಲೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಬಂದು ನನಗೆ ಇಪ್ಪತ್ತು ಸಾವಿರ ಕೈಗೆ ಕೊಟ್ಟು ಹೋದರು, ಇಪ್ಪತ್ತು ಸಾವಿರ ಕೈಗೆ ಕೊಟ್ಟೋದ್ರು. ನಂತರ ನಾನು ನಿಮಗೆ ಒಂದು ಐದು ಸಾವಿರ ಹತ್ತು ಸಾವಿರ ಆ ಥರ ಅಮೌಂಟನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೋಗಿದ್ದಾರೆ. ನಾನು ಫಸ್ಟಾಗಿ ನಾನು ಒಪ್ಪಿಲ್ಲ, ಯಾಕೆಂದರೆ ಫಸ್ಟಾಗಿ ನಾನು ಒಪ್ಪಿಲ್ಲ, ಇಷ್ಟು ವರ್ಷ ಆಗಿದೆ ಆದರೂ ಕೂಡ ನನಗೆ ಪೂರ್ತಿ ಅಮೌಂಟೇ ಬೇಕು, ಕಾದಿದ್ದೀನಿ ಅನ್ನೋದಕ್ಕೆ ಇಲ್ಲ, ನನಗೆ ತುಂಬ ಕಷ್ಟ ಇದೆ, ಮತ್ತೆ ನಾನು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೀನಿ, ಮತ್ತು ನಾನು ಆ ಅಮೌಂಟಿಂದ ನಿಮ್ಮ ಅಮೌಂಟನ್ನು ಕೊಡಬೇಕು, ನಿಮಗೆ ಅಂತಲ್ಲ ಎಲ್ಲರಿಗೂ ಕೂಡ ನಾನು ಸ್ವಲ್ಪ ಸ್ವಲ್ಪ ಅಮೌಂಟನ್ನು ನಾನು ಕೊಡ್ತಾ ಇರೋದು, ಹಾಗಾಗಿ ಪ್ಲೀಸ್ ಒಪ್ಕೊಳ್ಳಿ ಅಂತೆಲ್ಲ ತುಂಬ ರಿಕ್ವೆಸ್ಟ್ ಮಾಡಿದ್ರು. ತುಂಬ ಹತ್ತಿದ್ದಾರೆ ಅವರು. ಈ ಕಷ್ಟಪಟ್ಟು ನಾನು ಕದ್ದು ಕದ್ದು ಓಡಾಡಬೇಕು, ಆಗ್ತಾ ಇಲ್ಲ ಅಂತ ತುಂಬ ಹತ್ತಿದ್ದಕ್ಕೆ ಸರಿ ಅಂತ ಓಕೆ ಅಂತ ನಾನು ಒಪ್ಕೊಂಡಿದ್ದೀನಿ. ಇವಾಗ ನನ್ನ ಕೈಗೆ ಇಪ್ಪತ್ತು ಸಾವಿರ ಸಿಕ್ಕಿದೆ. ಅದಾದಮೇಲೆ ಒಪ್ಕೊಂಡಿದ್ದಾರೆ ನೋಡಿ ಅಲ್ವಾ, ಅವ್ರು ಕೊಡೋಕ್ಕೆ ಸಾಧ್ಯ ಇಲ್ಲ, ಮರ್ತೋಗ್ಬೇಕು ಹಣ ಅಂತ ನಾನು ಅಂದ್ಕೊಂಡಿದ್ದೆ. ಆದರೂ ಯಾವುದೋ ಒಂದು ರೀತಿಲಿ ನನಗೆ ಹಣ ಸಿಕ್ಕಿದೆ ಅಂದರೆ ಇದು ನಾನು ಖಂಡಿತ ನಾನು ನಂಬ್ತೀನಿ. ಯಾಕೆಂದರೆ ಅಷ್ಟು ನಾನು ನಂಬಿಕೆ ಇಟ್ಟಿದ್ದೀನಿ. ನಾನು ಯಾರು ನಂಬ್ತಿದ್ದೀರೋ ಯಾರು ಬಿಡ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ಇದರಿಂದ ನಾನು ತುಂಬ ನಂಬಿದ್ದೀನಿ. ನಂಬಿಕೆನೇ ಮೇನ್ ಮುಖ್ಯ ಕಾರಣ ಅಂತ ಹೇಳ್ಬೋದು. ಇದ್ರ ಕಾರಣನೇ ನಂಬಿಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಇವಾಗ ನಾವು ಹನ್ನೊಂದು ದಿನ ನೀವು ಮಾಡಿದ್ದೀರಾ, ಹನ್ನೊಂದು ದಿನ ಮಾಡಿದ್ದೀರಾ, ಅದು ಆಗಿಲ್ಲ, ಒಂದು ತಿಂಗಳು ಒಂದು ಇಪ್ಪತ್ತು ದಿನ ನೋಡಿದ ತಕ್ಷಣ ಅದು ಆಗಿಲ್ಲ ಅಂದ ತಕ್ಷಣವೇ ನೀವು ಅದನ್ನು ಏ ಇದಾಗ್ತಾ ಇಲ್ಲ ಅಂತ ಎಲ್ಲರಿಗೂ ಹೇಳಬೇಡಿ. ಖಂಡಿತ ಹಾಗೆ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಟೈಮ್ ತಗೋಬೇಕಾಗುತ್ತೆ ಅಲ್ವಾ. ಅವ್ರಿಗೂ ಇವಾಗ ನಾವು ಕೊಡಬೇಕಾಗಿರೋರ್ಗೂ ತುಂಬ ಕಷ್ಟದಲ್ಲಿ ಇದ್ದಾರೆ, ಅವರು ಹಣನೇ ಇಲ್ಲ, ಹಾಗೂ ನಮಗೆ ಹಣ ಕೊಡಬೇಕು ಅಂದರೆ ಯಾವ ಯಾವ ರೀತಿ ಸಾಧ್ಯ ಆಗಿರ್ಬೋದು ಹೇಳಿ. ಅವ್ರಿಗೂ ಏನಾದರೂ ಮನ್ಸು ಚೇಂಜ್ ಆಗಬೇಕು, ಕೊಡಬೇಕು ಅಂತ ಮನ್ಸು ಚೇಂಜ್ ಆಗಬೇಕು, ಚೇಂಜ್ ಮಾಡಬೇಕು, ಮತ್ತು ಅವ್ರಿಗೆ ಏನಾದರೂ ಹಣ ಸೆಟ್ ಆಗಬೇಕು, ಆ ಹಣನ ನಮ್ಮ ಕೈಗೆ ತಲುಪಿಸ್ಬೇಕು. ಅದೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ಒಂದೊಂದು ಬೇಗನೆ ಆಗೋಗುತ್ತೆ, ಒಂದೊಂದು ದಿನ ನಾವು ಕಂಟಿನ್ಯೂ ಮಾಡ್ತಾನೆ ಇರ್ತೀನಿ, ಹನ್ನೊಂದು ದಿನ ಹಾಗೇ ಇರಲ್ಲ. ಒಂಬತ್ತು ದಿನಕ್ಕೆ ಸಕ್ಸಸ್ ಆಗೋಗುತ್ತೆ, ಎಂಟು ದಿನಕ್ಕೆ ಸಕ್ಸಸ್ ಆಗುತ್ತೆ, ಆ ಥರ ಹದಿನೈದು ದಿನಕ್ಕೆ ಸಕ್ಸಸ್ ಆಗುತ್ತೆ. ಒಂದೊಂದು ಮಾತ್ರ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಅದು ಏನು ಹೇಳೋದು, ಅದು ಒಂದು ಜಾಸ್ತಿ ಕಷ್ಟದಲ್ಲಿರೋರು ಇದನ್ನು ಸಕ್ಸಸ್ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯದೇ ಹಿಡಿಯುತ್ತೆ. ಅದು ಹಾಗಂತ ನೀವು ಆಗೋದೇ ಇಲ್ಲ ಅಂತ ನೀವು ತಿಳ್ಕೊಬೇಡಿ. ಖಂಡಿತವಾಗ್ಲೂ ಒಬ್ಬೊಬ್ರಿಗೆ ಒಂದೊಂದು ರೀತಿ ಆಗುತ್ತೆ. ಒಬ್ರಿಗೆ ಬೇಗ ಆಗುತ್ತೆ, ಒಬ್ರಿಗೆ ಲೇಟ್ ಆಗುತ್ತೆ. ಆಲ್ಮೋಸ್ಟ್ ನನಗೂ ಕೂಡ ಒಂದೊಂದು ಬೇಗ ಆಗಿದೆ, ಒಂದೊಂದು ಲೇಟ್ ಆಗ್ತಾಯಿದೆ ಅಷ್ಟೇ.
ನಾನು ಕೂಡ ಫಸ್ಟೆಲ್ಲ ನಾನು ಇದು ನಂಬಿಕೆ ಮಾಡಬೇಕಾ ಮಾಡಬಾರ್ದಾ ಅಂದ್ಕೊಂಡಿದ್ದೆ. ಇದನ್ನು ನಾನು ಖಂಡಿತ ನಂಬಿಕೆ ಇಟ್ಟು ಮಾಡೋದ್ರಿಂದ ನನಗೆ ಆಗ್ತಾನೇ ಇದೆ. ಇದು ಫಸ್ಟ್ ಟೈಮ್ ನನಗೆ ಆಗಿದ್ದು ಅಂದರೆ ನಾನು ತುಂಬ ಕಷ್ಟದಲ್ಲಿದ್ದಾಗ ಇದು ಸಕ್ಸಸ್ ಆಗಿದ್ದು. ಇದನ್ನು ಹೇಗಪ್ಪ ಮಾಡಬೇಕು ಅಂತ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ಹೇಳ್ಕೊಡ್ತೀನಿ. ಇದನ್ನು ಬಂದು ಬೆಳಗ್ಗೆ ಎದ್ದ ತಕ್ಷಣ ನಾವು ಮೂರುವರೆಗೆ ಎದ್ದು ಎದ್ದೇಳಬೇಕಾಗುತ್ತೆ. ಅರ್ಲಿ ಮಾರ್ನಿಂಗ್ ಮೂರುವರೆಗೆ ಎದ್ದು ಸ್ನಾನ ಮಾಡಿ, ಬಿಸಿನೀರು ಸ್ನಾನ ಮಾಡ್ಬೋದು ಮತ್ತು ತಣ್ಣೀರು ಕೂಡ ಸ್ನಾನ ಮಾಡ್ಬೋದು. ಅರ್ಲಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡಿ ಅದು ಐದು ಗಂಟೆ ಒಳಗಡೆನೆ ಇದನ್ನು ಬರಿಬೇಕಾಗುತ್ತೆ. ಇದನ್ನು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದು, ಮತ್ತು ನಿಮಗೆ ಯಾರಾದರೂ ಹಣ ಕೊಡಬೇಕಾ, ನಿಮಗೇನಾದರೂ ಕೆಲಸ ಆಗಬೇಕಾ, ಇಲ್ಲ ನಿಮಗೆ ಸಾಲ ಯಾರಿಗಾದರೂ ನೀವು ತೀರಿಸ್ಬೇಕಾ, ಅದನ್ನು ನೀವು ಬರ್ಕೋಬೇಕಾಗುತ್ತೆ. ಇವಾಗ ಎಕ್ಸಾಂಪಲ್ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದ್ಬಿಟ್ಟು ಮೇಲೆ ಕೆಳಗಡೆ ಒಂದು ಲೈನ್ ಎರಡು ಲೈನ್ ನಿಮಗೆ ಎಷ್ಟು ಕಷ್ಟ ಇದೆ ಅಷ್ಟು ಲೈನ್ನ ಬರ್ಕೊಳ್ಳಿ. ಲಾಸ್ಟಲ್ಲಿ ಮಾತ್ರ ನಮಗೆ ಸಿಗಬೇಕು, ಬರಬೇಕು, ಕಟ್ಟಬೇಕು, ಮನೆ ಆದರೆ ಮನೆ ಕಟ್ಟಬೇಕು, ನನ್ನ ಸಾಲ ಬೇಗ ತೀರಬೇಕು ಅನ್ನೋ ವರ್ಡ್ ಲಾಸ್ಟಲ್ಲಿ ಬೇಕು ಬೇಕು ವರ್ಡ್ ಅನ್ನೋದನ್ನ ಬರ್ಕೋಬೇಕಾಗುತ್ತೆ ನೀವು. ನಂತರ ಸೆವೆನ್ ಏಯ್ಟ್ ಸಿಕ್ಸ್ ಮತ್ತು ಪ್ಲಸ್ ಅನ್ನೋದನ್ನ ಬರ್ಕೋಬೇಕಾಗುತ್ತೆ. ಆ ಥರ ಬರ್ಕೊಳ್ಳೋದ್ರಿಂದ ನಮಗೆ ಏನೂ ಕೂಡ ಆಗಲ್ಲ ಅನ್ನೋದಿಲ್ಲ, ಸಕ್ಸಸ್ ಆಗುತ್ತೆ, ಎಲ್ಲನೂ ಕೂಡ ಸಕ್ಸಸ್ ಆಗುತ್ತೆ. ನೋಡಿ, ನನಗೆ ಹಣ ಬಂದು ಇಪ್ಪತ್ತು ಸಾವಿರ ಕರೆಕ್ಟಾಗಿ ಕೊಟ್ಟು ಹೋಗಿದ್ದಾರೆ ಅವರು. ತುಂಬ ಖುಷಿ ಆಯಿತು ನನಗೆ, ನಿಜ ಖುಷಿ ಆಯಿತು. ಮತ್ತು ಫಸ್ಟು ಅವರು ನೋಡಿದ ತಕ್ಷಣ ನನಗೆ ಕೋಪ ಬಂತು, ತುಂಬ ಕೋಪ ಬಂತು. ನಾನು ಇದನ್ನೇ ಹೇಳಿದ್ದು, ಎಷ್ಟು ದಿನದಿಂದ ನೀನು ಕಾಯ್ತಾ ಇದ್ದೆ ನನಗೆ ಮೋಸ ಮಾಡೋದಕ್ಕೆ, ಇಷ್ಟು ನಂಬಿಕೆ ಇಟ್ಟು ನಾನು ನಿನಗೆ ಹಣನ ಕಟ್ಟೆ, ನಿನ್ನ ಜೊತೆನೇ ನಾನು ಕೆಲಸ ಮಾಡಿ ಪೂರ್ತಿ ಹಣನ ತೊಗೊಂಡೋಗಿ ಕಟ್ತಾ ಇದ್ದೆ. ಅವಳಿಗೆ ಹತ್ತತ್ತು ಸಾವಿರ ಕಟ್ತಾ ಇದ್ದೆ. ಅದರಲ್ಲಿ ಸ್ವಲ್ಪ ಹಣ ಕೊಟ್ಟಿದ್ಲು ಆವಾಗಲೇ, ಇನ್ನು ಅರ್ಧ ಒಂದು ಲಕ್ಷ ನನಗೆ ಕೊಡಬೇಕಾಗಿತ್ತು. ಅದನ್ನು ನಾನು ಅದನ್ನೇ ಕೇಳಿ ತುಂಬ ಕೋಪ ಬಂದಿತ್ತು. ಬಟ್ ಅದಾದಮೇಲೆ ನೆನೆಸ್ಕೊಂಡೆ ನಾನು ಸೆವೆನ್ ಏಯ್ಟಿ ಸಿಕ್ಸ್ ಬರ್ದಾಗ ಬರ್ದಾದ್ಮೇಲೆ ಈ ಹಣ ಸಿಕ್ಕಿದೆ ನನಗೆ, ಕೋಪ ಮಾಡಿಕೊಂಡ್ರೆ ಇದು ಆಗಬಾರ್ದು ಅಂತ. ನಂತರ ಅವಳು ಅವಳ ಕಷ್ಟಗಳನ್ನ ಹೇಳ್ಕೊಂಡ್ಲು, ಮಾಡಿದ್ಲು, ಅದೆಲ್ಲ ಓಕೆ ಬಿಟ್ಟಾಯಿತು. ಸರಿ ಆಯಿತು, ಇನ್ಮೇಲೆ ಸರಿಯಾಗಿ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಸರಿ ಅಂತ ನಾನು ಕೇಳ್ದಕ್ಕೆ ಸರಿ, ಇನ್ಮೇಲೆ ಖಂಡಿತವಾಗ್ಲೂ ನಿಮ್ಮ ಫೋನ್ಪೇಗೆ ನಾನು ತಿಂಗಳು ತಿಂಗಳು ನನ್ನ ಕೈಲಿ ಎಷ್ಟಾಗುತ್ತೆ, ಐದು ಸಾವಿರ ಆದರೆ ಐದು ಸಾವಿರ, ಹತ್ತು ಸಾವಿರ ಆದರೆ ಹತ್ತು ಸಾವಿರ ಹಾಗೆ ನಾನು ಕೊಟ್ಕೊಂಡು ಹೋಗ್ತೀನಿ ಇದನ್ನು ಅಂದ್ಕೊಂಡು ಹೋಗಿದ್ದಾಳೆ. ನಾನು ತುಂಬ ಏನು ಹೇಳೋದು, ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಇದು ಇದಾದಮೇಲೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಲ್ವಾ, ನಾನು ಎಲ್ಲದನ್ನು ಕೂಡ ಶೇರ್ ಮಾಡ್ಕೋತೀನಿ, ಇದನ್ನು ಕೂಡ ನಾನು ಶೇರ್ ಮಾಡ್ಕೋಬೇಕಲ್ವ, ಹಾಗಾಗಿ ಇದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಿದ್ದೀನಿ. ಇದು ತುಂಬ ಜನ ನಂಬ್ತಿರೋ ನಂಬಲ್ವೋ ಅಂತ ನನಗೆ ಗೊತ್ತಿಲ್ಲ, ಆದರೂ ಕೂಡ ಶೇರ್ ಮಾಡ್ಕೋತಿದ್ದೀನಿ. ಇದು ನಿಜ, ಇದು ಯಾವುದೇ ರೀತಿ ಸುಳ್ಳಲ್ಲ.
ತುಂಬ ಜನ ವ್ಯೂಸ್ಗೋಸ್ಕರ ಏನೇನೋ ಸುಳ್ಳು ಹೇಳ್ಕೊಂಡು ಮಾಡ್ತಾಯಿದ್ದೀರಾ. ಅವ್ರ ವೀಡಿಯೋಸ್ ತುಂಬ ನಂಬ್ತೀರಾ ನೀವು, ಆದರೆ ನಿಜ ಯಾರು ಹೇಳ್ತಾರೆ ಅವ್ರ ವೀಡಿಯೋಸ್ನ ನೀವು ನಂಬಲ್ಲ. ನೋಡಿ ಎಷ್ಟಿದೆ ಏನು ಅಂತ ನಿಮ್ಮ ಜೊತೆನೇ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಇಷ್ಟು ಅಮೌಂಟು ನನ್ನ ಕೈಗೆ ಸಿಗ್ತಾ ಇರಲಿಲ್ಲ. ಇಪ್ಪತ್ತು ಸಾವಿರ ನನ್ನ ಕೈಗೆ ಯಾವುದೂ ದುಡ್ಡು ಇಲ್ಲವೇ ಇಲ್ಲ. ಯಾಕೆಂದರೆ ಹೋದ ತಿಂಗಳು ಎಲ್ಲ ಒಡವೆ ಗಿಡವೆ ಎಲ್ಲ ತೊಗೊಂಡು ಎಲ್ಲ ಖಾಲಿ ಆಗಿದೆ. ನಾನು ಸೇವಿಂಗ್ ಮಾಡಿರೋ ಹಣ ಒಂದು ಸ್ವಲ್ಪನೂ ಕೂಡ ಇಲ್ಲ. ಆದರೂ ನನ್ನ ಕೈಯಲ್ಲಿ ಇಷ್ಟು ಅಮೌಂಟ್ ಇದೆ ಅಂತ ಹೇಳಿದ್ರೆ ಖುಷಿ ಆಯಿತು. ಯಾಕೆಂದರೆ ಇದು ನಾನು ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದೆ. ಐದು ವರ್ಷದ ಹಿಂದೆ ನಾನು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ. ನನ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬಿಟ್ಟು ಅವ್ರಿಗೆ ಬೇಗ ಈ ಸ್ಕೂಲಿಗೆ ಕಳಿಸಿ ನಾನು ಹೋಗ್ತಾಯಿದ್ದೆ. ನನ್ನ ಮಗನಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಆ ಹುಡುಗನಿಗೂ ಕೂಡ ನಾನು ಏನು ಹೇಳೋದು, ಅವನ್ನೂ ಕೂಡ ಚೆನ್ನಾಗಿ ನೋಡ್ಕೋಬೇಕಲ್ಲ ಅಂತ ನೋಡ್ಕೋತಿದ್ದೆ. ಒಂದೊಂದು ಸತಿ ಏನಾದರೂ ಮನೇಲಿ ಮಕ್ಕಳಿಗೆ ಹುಷಾರಿಲ್ಲ, ಏನಾದರೂ ಪ್ರಾಬ್ಲಮ್ ಇದ್ದರೆ ಗಾರ್ಮೆಂಟ್ಸಲ್ಲಿ ರಜಾ ಕೊಡಲ್ಲ. ಗಾರ್ಮೆಂಟ್ಸ್ಗೆ ಹೋಗೋರಿಗೆ ತುಂಬ ಜನಕ್ಕೆ ಗೊತ್ತಿದೆ, ರಜಾ ಕೊಡಲ್ಲ. ಆದರೂ ಕೂಡ ಮಕ್ಕಳನ್ನು ನಾನು ಕೂಡೋಕ್ಕೆ ಹೋಗ್ತಾಯಿದ್ದೆ. ಹೊರಗಡೆಯಿಂದ ನಾನು ಲಾಕ್ ಮಾಡಿಕೊಂಡು ಒಳಗಡೆ ಅವ್ರಿಗೆ ಊಟ ತಿಂಡಿ ಎಲ್ಲ ಕೊಟ್ಬಿಟ್ಟು ಒಂದು ಚಿಕ್ಕ ಮೊಬೈಲ್ನ ಇಟ್ಬಿಟ್ಟು ಏನಾದರೂ ಕಾಲ್ ಮಾಡಿ, ಏನಾದರೂ ಬೇಕು ಅಂದರೆ ಏನಾದರೂ ಆದರೆ ಕಾಲ್ ಮಾಡಿ ಅಂತ ಹೇಳಿಬಿಟ್ಟು ನಾನು ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೆ. ಅಷ್ಟು ಕಷ್ಟಪಡ್ತಾಯಿದ್ದೆ.